ಸಂಚಾರ ನಿಯಮ ಉಲ್ಲಂಘನೆ ಮಾಡುವವರಿಗೆ ಇನ್ನು ಮುಂದೆ ನೇರವಾಗಿ ಮನೆಗೆ ನೋಟಿಸ್ ಕೊಡುವ ಕೆಲಸವನ್ನ ಮಾಡಲಾಗುವುದು ಎಂದು ನಗರ ಪೊಲೀಸ್ ಆಯುಕ್ತ ಭೂಷಣ್ ಗುಲಾಬ್ ಬೋರ್ಸೆ ಹೇಳಿದರು. ಗುರುವಾರ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋ ಹೇಳಿಕೆ ಬಿಡುಗಡೆ ಮಾಡಿರುವ ಅವರು, ಸಂಚಾರ ನಿಯಮ ಉಲ್ಲಂಘನೆ ಮಾಡಿದರೆ ಆನ್ಲೈನ್ ಮೂಲಕವೇ ವಾಹನ ಮಾಲೀಕರು ಇರಿಸಬಹುದು. ಪೊಲೀಸರು ಇನ್ನು ಮುಂದೆ ರಸ್ತೆಯಲ್ಲಿ ವಾಹನಗಳ ತಪಾಸಣೆ ಮಾಡುವುದಿಲ್ಲ, ಬದಲಾಗಿ ಅವರನ್ನ ಬೇರೆ ಕೆಲಸಕ್ಕೆ ಬಳಸಲಾಗುವುದು ಎಂದರು.
ನಮಸ್ಕಾರ. ಬೆಳಗಾವಿ ನಗರದಲ್ಲಿ ಸುಗಮ ಸಂಚಾರ ಮಾಡುವ ದಿಕ್ಕಿನಲ್ಲಿ ಒಂದು ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ನಾಳೆಯಿಂದ ನಮ್ಮ ಸಿಬ್ಬಂದಿ ರೋಡ್ದಲ್ಲಿ ವಾಹನಗಳನ್ನು ನಿಲ್ಲಿಸ್ಕೊಂಡು ಚೆಕಿಂಗ್ ಮಾಡಿಕೊಂಡು ಫೈನ್ ಹಾಕೋದು ಏನಿದೆ ಅದು ನೈಂಟಿ ಪರ್ಸೆಂಟ್ ನಾವು ಕಡಿಮೆ ಮಾಡ್ತಾ ಇದ್ದೀವಿ. ಈ ಸಿಬ್ಬಂದಿಗಳನ್ನು ನಾವು ಸುಗಮ ಸಂಚಾರ ನಿಯಂತ್ರಣದಲ್ಲಿ ನೇರವಾಗಿ ಬಳಸ್ತೀವಿ. ಹಾಗೆ ನಮ್ಮ ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಸೆಂಟರ್ ಹಾಗೂ ಸ್ಮಾರ್ಟ್ ಸಿಟಿ ಪ್ರಾಜೆಕ್ಟ್ನಲ್ಲಿ ಏನೇನು ಟಿ ವಿಗಳು, ಸಿ ಸಿ ಟಿ ವಿಗಳು ಇದೆ ಅದನ್ನು ಬಳಸ್ಕೊಂಡು, ನಮ್ಮ ಬಾಡಿ ಒನ್ ಕ್ಯಾಮೆರಾನ್ನು ಬಳಸ್ಕೊಂಡು ಮತ್ತು ನಮ್ಮ ಮೊಬೈಲ್ ಫೋನನ್ನು ಬಳಸ್ಕೊಂಡು ಟ್ರಾಫಿಕ್ ವೈಲೇಷನ್ದು ಬರೀ ಫೋಟೋ ತಗೊಳ್ತೀವಿ ಮತ್ತು ಆ ಗಾಡಿನ ನಂಬರದ ಓನರ್ ಯಾರಿದ್ದಾರೆ ಅವರಿಗೆ ಆನ್ಲೈನ್ ಮುಖಾಂತರ ನಾವು ಆ ಫೈನ್ ಕಳಿಸ್ಕೊಡ್ತೀವಿ. ಈ ಥರ ನಾವು ಮಾಡಿದರೆ ನಮಗೆ ಹೆಚ್ಚಿನ ಸಿಬ್ಬಂದಿ ಸಂಚಾರ ಸುವ್ಯವಸ್ಥೆ ನಿಯಂತ್ರಣಕ್ಕೋಸ್ಕರ ಸಿಗ್ತಾರೆ. ನಮ್ಮ ಸಂಚಾರ ವ್ಯವಸ್ಥೆ ಇನ್ನೂ ಇಂಪ್ರೂವ್ ಆಗಬಹುದು, ಅದು ನಮಗೆ ಭರವಸೆ ಇದೆ. ಇದರ ಜೊತೆಗೆ ನಮ್ಮ ಸ್ಟೇಟ್ ಹೈವೇ, ನಮ್ಮ ನ್ಯಾಷನಲ್ ಹೈವೇ, ನಗರ ಪಾಲಿಕೆ ಒಳಗಡೆ ಒಳಗಾದ ಏನೇನು ರೋಡ್ಗಳು ಇವೆ ಅದರಲ್ಲಿ ಎಲ್ಲೆಲ್ಲಿ ಗುಂಡಿ ಇದೆ ಅದರದ್ದು ನಾವು ಒಂದು ಲಿಸ್ಟ್ ಮಾಡ್ತಾ ಇದ್ದೀವಿ ಮತ್ತು ಅದನ್ನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕೊಟ್ಟು ಈ ತಿಂಗಳದ ಒಳಗಡೆ ಆ ಎಲ್ಲ ಗುಂಡಿ ಮುಚ್ಚಲಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಅದು ಆಗಿದ್ದರೆ ಆ ಗುಂಡಿಗಳಿಂದ ಏನೇನು ಟ್ರಾಫಿಕ್ ಸ್ಲೋ ಆಗ್ತಾಯಿತ್ತು ಅದು ಕಡಿಮೆ ಆಗುತ್ತೆ ಮತ್ತು ಸಂಚಾರ ವ್ಯವಸ್ಥೆ ಸುಗಮ ಆಗುತ್ತೆ. ಈ ವಿಚಾರದಲ್ಲಿ ನಿಮ್ಮ ಎಲ್ಲರದು ಸಹಕಾರ ನಾವು ಕೋರ್ತಾ ಇದ್ದೀವಿ. ಮಳೆಗಾಲ ಇರುವುದರಿಂದ ದಯವಿಟ್ಟು ನಿಮ್ಮ ವಾಹನವನ್ನು ನಿಧಾನವಾಗಿ ಚಲಿಸಿ, ಹೆಲ್ಮೆಟ್ ಕಡ್ಡಾಯವಾಗಿ ದಯವಿಟ್ಟು ನೀವನ್ನು ಧರಿಸಿ. ನೀವು ಕಾರ್ ಓಡಾಡಿಸ್ತಾ ಇದ್ದರೆ ದಯವಿಟ್ಟು ಸೀಟ್ ಬೆಲ್ಟನ್ನು ಕಡ್ಡಾಯವಾಗಿ ಹಾಕಿ. ಫೈನಲಿ ರೋಡ್ ಮೇಲೆ ಪೆಡೆಸ್ಟ್ರಿಯನ್ಸ್ ತುಂಬ ಇಂಪಾರ್ಟೆಂಟ್ ಇದ್ದಾರೆ. ನೀವು ವಾಹನ ಚಲಾಯಿಸುವಾಗ ಮಳೆಯಿಂದ ಏನು ನೀರು ರೋಡ್ ಮೇಲೆ ನಿಂತಿರುತ್ತದೆ, ನೀವು ಜೋರಾಗಿ ವಾಹನ ಓಡಾಡಿಸಿದರೆ ಆ ನೀರು ಜನರ ಮೇಲೆ, ಪೆಡೆಸ್ಟ್ರಿಯನ್ ಮೇಲೆ ಹೋಗಬಹುದು. ಅದರದ್ದು ದಯವಿಟ್ಟು ನೀವು ಕಾಳಜಿ ವಹಿಸಿ. Let us care for our Belagavi, let us care for our Belagavi citizens. ಧನ್ಯವಾದಗಳು.
Rajashekhar Hiremath, K M M Kannada news, Belagavi.